ಒಟ್ಟು ಓಪನಿಂಗ್ ಸ್ಟಾಕು ಮತ್ತು ಈಗ ಸ- ಈಗ ನಾವು five point seven four lakh ton ಕಳಿಸಿದ್ದೇವೆ. Opening stock one point seven four N lakh ton ಇತ್ತು. ಎಲ್ಲ ಸೇರಿ ಏಳುವರೆ ಲಕ್ಷ ಟನ್ಗಿಂತ ಹೆಚ್ಚು ಸರಬರಾಜಾಗಿದೆ. ಏಳು ಸೆವೆನ್ ಪಾಯಿಂಟ್ ಸೆವೆನ್ ಫೋರ್ ಅವರು ವಿತರಣೆನ ಮಾಡಿದ್ದಾರೆ. ಎಂಟು ಲಕ್ಷಕ್ಕಿಂತ ಹೆಚ್ಚು ಈಗಾಗಲೇ ಸರಬರಾಜಾಗಿದೆ. ವಿತರಣೆಯಲ್ಲಿ ಭಾಳಷ್ಟು ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಮೊದಲನೇದಾಗಿ ಸರಿಯಾಗಿ ಪ್ಲ್ಯಾನಿಂಗ್ ಮಾಡಿಲ್ಲ. ಯಾವ ಜಿಲ್ಲೆಯಲ್ಲಿ ಯಾವ ಬೆಳೆ ಬೆಳೆದಿದೆ, ಎಷ್ಟು ಮಳೆ ಆಗಿದೆ, ಎಷ್ಟು ರಿಕ್ವೈರ್ಮೆಂಟ್ ಬೇಕು, ಎಷ್ಟು ಮೂವ್ಮೆಂಟ್ ಮಾಡಬೇಕು, ಎಷ್ಟು ಸ್ಟಾಕ್ ಇಡಬೇಕು, ಇದನ್ನು ಮಾಡಲಿಲ್ಲ. ಅದರಿಂದ ಗೊಂದಲ ಶುರುವಾಯಿತು. ಯಾವಾಗ ಶಾರ್ಟೇಜ್ ಗೊಂದಲ ಶುರುವಾಯಿತು, ಅದರ ಲಾಭವನ್ನು ವ್ಯಾಪಾರಸ್ಥರು ತೊಗೊಳಕ್ಕೆ ಪ್ರಯತ್ನ ಮಾಡಿದರು. ಮಾರುಕಟ್ಟೆಯಲ್ಲಿ ಹೆಚ್ಚಿಗೆ ರೇಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಕೃಷಿ ಇಲಾಖೆ ಅಧಿಕಾರಿಗಳು ಸೇರ್ಕೊಂಡಿದ್ದಾರೆ. ಭ್ರಷ್ಟಾಚಾರ ನಡೆದಿದೆ. ಅದಕ್ಕಾಗಿ ಬಡ ರೈತರಿಗೆ ಸಿಗ್ತಾ ಇಲ್ಲ, ಶ್ರೀಮಂತ ರೈತರಿಗೆ ಸಿಕ್ಕುತ್ತೆ, ಸಿಕ್ಕೇ ಸಿಗ್ತದೆ. ನೀವು ಕ್ಯೂವಲ್ಲಿ ನೋಡಿ, ಯಾವ ಶ್ರೀಮಂತ ರೈತರು ನಿಂತಿಲ್ಲ, ಎಲ್ಲ ಬಡ ರೈತರು ನಿಂತಿದ್ದಾರೆ. ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಒಳಗಡೆ ಇದ್ದವರೇ ನಿಂತಿದ್ದಾರೆ. ಹೀಗಾಗಿ ಬಡ ರೈತರಿಗೆ ಇವತ್ತು ಕೊಡಿಸುವಂಥ ಜವಾಬ್ದಾರಿ ರಾಜ್ಯ ಸರ್ಕಾರದಿದೆ. ಆಮೇಲೆ ಸುಮಾರು ಒಂದೂವರೆ ಲಕ್ಷ ಟನ್ನು ಇನ್ನೊಂದು ವಾರ ಹತ್ತು ಒಳಗಡೆ, ಅಂದರೆ ದಿವಸ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಟನ್ ನಿ ಕರೆಂಟ್ ನಿಧಾನವಾಗಿ ಬ ಬರ್ತಾನೆ ಇದೆ. ಸುಮಾರು ಎಂಟತ್ತು ದಿವಸದಲ್ಲಿ ಒಂದೂವರೆ ಲಕ್ಷ ಟನ್ನು ರಾಜ್ಯಕ್ಕೆ ಬರ್ತದೆ. ಈಗಾಗಲೇ ಒಂದೂವರೆ ಲಕ್ಷ ಟನ್ನು ಸ್ಟಾಕ್ ರಾಜ್ಯದಲ್ಲಿದೆ. ಒಂದೂವರೆ ಲಕ್ಷ ಸ್ಟಾಕು ಮತ್ತು ಬರುವಂಥ ಒಂದೂವರೆ ಲಕ್ಷವನ್ನು ಸರಿಯಾಗಿ ಸಮರ್ಪಕವಾಗಿ ಬಡ ರೈತರಿಗೆ ವಿತರಣೆ ಮಾಡಿದರೆ ಈ ಸಮಸ್ಯೆ ಬಗೆಹರಿಯುತ್ತೆ.
ಸರ್, ಈಗ ಪ್ರತಿ ವರ್ಷ ಪತ್ರ ಬರೆಯದಲ್ಲೇ ಗೊಬ್ಬರ ಸರಬರಾಜು ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಎಲ್ಲೋ ಒಂದ್ ಕಡೆ ಪತ್ರ ಬರೆದ್ರೆ ಮಾತ್ರ ಗೊಬ್ಬರ ಸರಬರಾಜು ಮಾಡ್ತಾರೆ ಅಂತೇಳಿ.
ಬ- ಪತ್ರಕ್ಕೂ ಗೊಬ್ಬರ ಸರಬರಾಜು ಸಂಬಂಧನೇ ಇಲ್ಲ. ಪತ್ರ ಬರೋಕ್ಕಿಂತ ಮುಂಚೆನೇ ಸರಬರಾಜಾಗಿದೆ, ತಿಳ್ಕೊಳ್ಳಿ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೂರಿಯಾ ಗೊಬ್ಬರದ ಭಾಳಷ್ಟು ತೊಂದರೆ ಇದೆ. ಮೂರು ಸತಿ ಕೇಂದ್ರ ಸರ್ಕಾರ ಟೆಂಡರ್ ಹಾಕಿದ್ರು ಕೂಡ ಯಾರು ಮುಂದೆ ಬಂದಿರಲಿಲ್ಲ, ಯಾವ ದೇಶ ಕೂಡ ಮುಂದೆ ಬಂದಿರಲಿಲ್ಲ. ಈಗ ನಾಲ್ಕನೇ ಬಾರಿ ಹಾಕಿದಾಗ ಈಗ ಮುಂದೆ ಬಂದಿದೆ. ಅಲ್ಲಿ ಯುಕ್ರೇನ್ ಯುದ್ಧ ಇರ್ಬೋದು, ಇನ್ನೊಂದು ಇದಿರ್ಬೋದು, raw material to urea and urea itself total short. ಅಷ್ಟರಲ್ಲಿ ಇದನ್ನು ಇಷ್ಟು ಸಪ್ಲೈ ಮಾಡ್ತಿರುವಂಥದ್ದು ಭಾಳ ದೊಡ್ಡ ಸಾಧನೆ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಇದನ್ನು ಅರ್ಥ ಮಾಡಿಕೊಂಡು ಸರಿಯಾಗಿ ಸಮರ್ಪಕ ವಿತರಣೆಯನ್ನು ಮಾಡಬೇಕು. ಇವತ್ತು ಇಪ್ಪತ್ತನೇ ಕಂತು ಎರಡನೇ ತಾರೀಕು ಮಾಡಿದ್ದಾರೆ. ಇಪ್ಪತ್ತನೇ ಕಂತು ಕಿಸಾನ್ ಸನ್ಮಾನ್ ಯೋಜನೆ ವಾರಣಾಸಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಸುಮಾರು ಇಪ್ಪತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಈ ಎರಡು ಕೋಟಿ ರೈತರಿಗೆ ದೇಶದಲ್ಲಿ ಆಗುತ್ತೆ. ಬರ್ಕೊಳ್ರು, ಹಾವೇರಿದ ಹೇಳ್ತೀನಿ. ನಾ ನಾಗರಾಜ್ ಬರ್ಕೋ. ಹಾಂ, ಐತೆ ನಿಮ್ಮ ಕಡೆ. ಒಂದು ಲಕ್ಷ ಐವತ್ತಾರು ಸಾವಿರ ನಾಲ್ಕುನೂರ ಮೂವತ್ತ್ಮೂರು ರೈತರು, ಮೂವತ್ತೆರಡು ಕೋಟಿ ಅರವತ್ತೇಳು ಲಕ್ಷ ಈ ಕಂತು ಬಂದಿದೆ. ಗದಗ ಜಿಲ್ಲೆಗೆ ಗದಗ ಜಿಲ್ಲೆ ಒಂದು ಲಕ್ಷ ಏಳು ಸಾವಿರ ಆರುನೂರ ಐವತ್ತೆರಡು ಕೋಟಿ, ಇಪ್ಪತ್ತೆರಡು ಕೋಟಿ ಎಪ್ಪತ್ನಾಲ್ಕು ಜಿಲ್ಲೆ. ಒಟ್ಟು ಕರ್ನಾಟಕಕ್ಕೆ ಎಂಟುನೂರು ಕೋ ಎಂಟುನೂರ ಎಂಬತ್ತು ಕೋಟಿ ರೂಪಾಯಿ ಕರ್ನಾಟಕ ರೈತರಿಗೆ, ನಲವತ್ತ್ಮೂರು ಲಕ್ಷ ಜನ ರೈತರಿಗೆ ಕರ್ನಾಟಕದಲ್ಲಿ ಬಂದಿದೆ.
ಇದು ರೈತ ಬಾಂಧವ್ರಿಗೆ ಗೊತ್ತಿರ್ತದೆ, ಅವ್ರ ಅಕೌಂಟಿಗೆ ಬಂದಿರ್ತದೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾಗೋ ಸಲುವಾಗಿ ಹೇಳಿದೆ. Because the matter has been settled in the tribunal K W T two, wherein uh, the the survey was done uh, with both uh, Maharashtra, Karnataka and central government. Uh, this thing. Everything was studied and it was very clear that there is a flooding in Sangli and other districts is nothing to do with Almatti height. It has been proved more than once. Therefore, and it's already in the tribunal. Tribunal order is a Supreme Court decree. Therefore, uh, uh, nobody can change the order. Hence, uh, it doesn't make any purpose or use for uh, C M of Maharashtra.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.